ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಗಂಗಾವತಿ ನಗರದ ವಾರ್ಡ್ ನಂಬರ್ 26 ಅಂಬೇಡ್ಕರ್ ವೃತ್ತದಲ್ಲಿ ಇಂದು ದಿನಾಂಕ 15 ಡಿಸೆಂಬರ್ 2024ರಂದು ಶಿವಶರಣ ಮಾದರ ಚೆನ್ನಯ್ಯ ಜಯಂತ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು ಜಯಂತಿಯಲ್ಲಿ ಪಾಲ್ಗೊಂಡಿರುವ ಸಮಾಜದ ಮುಖಂಡರಾದ ಫಕೀರಪ್ಪ ಬಾವಿಕಟ್ಟಿ, ಹನುಮಂತಪ್ಪ ಡೆಗ್ಗಿ, ದ್ಯಾವಣ್ಣ ಕಲ್ಗುಡಿ ಅಂಬೇಡ್ಕರ್ ನಗರ, ಹುಸೇನಪ್ಪ ಸ್ವಾಮಿ ಮಾದಿಗ ತಂಡೂರ್, ಸೋಮನಾಥ್ ಭಂಡಾರಿ ನಗರಸಭೆ ಸದಸ್ಯರು ದುರ್ಗೇಶ್ ದೊಡ್ಮನೆ, ಶಿವಪ್ಪ ಮಾದಿಗ ಅಂಬೇಡ್ಕರ್ ನಗರ, ಎಸ್ ದುರ್ಗಪ್ಪ ಅಂಬೇಡ್ಕರ್ ನಗರ, ನಾಗರಾಜ್ ಕಂಪ್ಲಿ, ರಾಜಪ್ಪ ಕಟ್ಟಿಮನೆ, ಪೂಜಪ್ಪ ಮಾದ್ಗಳ, ಯಮನೂರಪ್ಪ ಶರಣಬಸವೇಶ್ವರ ಮತ್ತು ಸಮಾಜದ ಇನ್ನು ಇತರರು ಭಾಗವಹಿಸಿದ್ದರು.
5ನೇ ಜಯಂತಿ, 954ನೇ ಜಯಂತಿ ಅಂಗವಾಗಿ ಈ ದಿನ ಅಂಬೇಡ್ಕರ್ ನಗರದಲ್ಲಿ ಆ ಮಾದರ ಚೆನ್ನಯ್ಯ ಭಾವಚಿತ್ರಕ್ಕೆ ಸಮಾಜದ ಹಿರಿಯರು ಮತ್ತು ಮುಖಂಡರು ಎಲ್ಲರೂ ಸೇರಿ ಅವರ ಪೂಜೆಗೆ ಭಾಗವಹಿಸಿದ್ದಕ್ಕೆ ತಮಗೆಲ್ಲ ಧನ್ಯವಾದಗಳು. ಈ ಒಂದು ಮಾದರ ಚೆನ್ನಯ್ಯ ಅಂತಂದ್ರೆ ಭಗವಾನ್ ಬಸವಣ್ಣನವರ ಗುರುಗಳಾದಂಥ ಮಾದರ ಚೆನ್ನಯ್ಯನವರು. ಇವರು ಬಹಳ ಶ್ರೇಷ್ಠವಾದವರು. ಅವರು ವಿಶ್ವಗುರು ಬಸವಣ್ಣ ಅಂತಾರೆ. ಬಸವಣ್ಣ ವಿಶ್ವಗುರುವೇ ಗುರು ಮಾದರ ಚೆನ್ನಯ್ಯ. ಶ್ರೇಷ್ಠವಾದಂಥ ನಮ್ಮ ಮಾದರ ಸಮುದಾಯದ ಒಬ್ಬ ವ್ಯಕ್ತಿ ಮಾದರ ಚೆನ್ನಯ್ಯ. ಆತೊಬ್ಬ ಶರಣ, 12ನೇ ಶತಮಾನದ ಮಹಾಶರಣ. ಅವರ ಜಯಂತಿಗೆ ಭಾಗವಹಿಸಲಿಕ್ಕೆ ನಮಗೆಲ್ಲ ಒಂದು ಒಳ್ಳೆ ಶುಭ. ಈ ಒಂದು ಜಯಂತಿ ಎಲ್ಲ ರೀತಿಯಲ್ಲಿ ಪ್ರತಿ ವರ್ಷಕ್ಕಿಂತ ಈ ವರ್ಷ ಬಹಳ ಸಣ್ಣ ಪ್ರಮಾಣವಾಗಿದೆ. ಮುಂದಿನ ವರ್ಷ ಈ ಒಂದು ಅಂಬೇಡ್ಕರ್ ನಗರದಲ್ಲಿ ದೊಡ್ಡ ಪ್ರಮಾಣದಾಗ ನಾವೆಲ್ಲ ಸೇರಿ ಮಾಡೋಣ ಅಂತಂದು ಹೇಳಿ ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದಿದ್ದಕ್ಕೆ ಧನ್ಯವಾದಗಳು ಹೇಳುತ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಮಾದರ ಚೆನ್ನಯ್ಯಗೆ, ಮಾದರ ಚೆನ್ನಯ್ಯಗೆ, ಮಾದರ ಚೆನ್ನ ಬಸವೇಶಿಗೆ.
ಅದೇ ರೀತಿ ನಮ್ಮೆಲ್ಲರ ಹಿರಿಯರಾದಂಥ ಹನುಮಂತ ಭಟ್ಟಿಗೆಯವರು ಎರಡು ಮಾದರ ಚೆನ್ನಯ್ಯರ ಬಗ್ಗೆ ನುಡಿಗಳನ್ನು ಹೇಳುತ್ತಾರೆ.
ಪೂಜ್ಯ ಶಿವಶರಣ ಮಾದಾರ ಚೆನ್ನಯ್ಯ ಜಯಂತ್ಯೋತ್ಸವ ಅಂಗವಾಗಿ ನಮ್ಮ ಗಂಗಾವತಿ ನಗರದ ಅಂಬೇಡ್ಕರ್ ನಗರದಲ್ಲಿ ಸೇರಿರ್ತಕ್ಕಂಥ ಸಮಾಜದ ಹಿರಿಯರು ಮತ್ತು ಯುವ ಮಿತ್ರರೇ ಹಾಗೂ ಗೆಳೆಯರೇ, ಈ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮವು ಪ್ರತಿ ವರ್ಷವೂ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ವರ್ಷ ನಾವು ತಡವಾಗಿ ಮಾಡಿದ್ದಕ್ಕಾಗಿ ಪೂಜ್ಯ ಶರಣರಲ್ಲಿ ನಾವು ಕ್ಷಮೆ ಕೇಳುತ್ತಾ, ಯಾಕಂದರೆ ಬೆಳಗ್ಗೆ 9 ಗಂಟೆ 9:30 ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಶರಣರಲ್ಲಿ ನಾವು ಕ್ಷಮೆ ಕೇಳುತ್ತಾ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ನಡೆಸಿರ್ತಕ್ಕಂಥ ಎಲ್ಲ ಹಿರಿಯರಿಗೂ ಯುವಕರಿಗೂ ಧನ್ಯವಾದಗಳು ಹೇಳುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಸಮಾಜದ ಎಲ್ಲರಿಗೂ ಧನ್ಯವಾದಗಳು. ನನ್ನ ಎರಡು ಮಾತು.
ಅದೇ ರೀತಿ ನಗರಸಭೆ
ಒಳ್ಳೆ ಹೇಳ್ತೀರಾ?
ಸದಸ್ಯರಾದಂಥ
ಪ್ರಶ್ನೆ ಬಂದ್ರೆ ಒಳ್ಳೆ ಹೇಳ್ತೀರಾ?
ಮಾತಾಡಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ನಮಸ್ಕಾರ ಸರ್. ಹೇಳ್ರಿ ಹೇಳ್ರಿ ಸರ್.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.